ಆತ್ಮೀಯ ಬಂಧುಗಳೇ, ನಾವು ಮಾನವ ಸಮಾಜದಲ್ಲಿ ಜೀವಿಸ್ತಾ ಇದ್ದೇವೆ. ಕುಟುಂಬದಲ್ಲಿ ನಮ್ಮೊಂದಿಗೆ ಜನ ಇದ್ದಾರೆ, ನಾವು ಅವರೊಂದಿಗೆ ಬದುಕ್ತಾ ಇದ್ದೇವೆ. ಹಾಗೆ ದೇಶ ಅಂತ ನಾವು ವಾಸಿಸುವಂಥ ಪ್ರದೇಶ ಇದೆ. ಇದೆಲ್ಲದರಲ್ಲೂ ನಮ್ಮ ಕರ್ತವ್ಯಗಳಿದ್ದಾವೆ. ಕುಟುಂಬದಲ್ಲಿ ನಮ್ಮ ಕರ್ತವ್ಯ ಇದೆ, ಸಮಾಜದಲ್ಲಿ ನಮ್ಮ ಕರ್ತವ್ಯ ಇದೆ, ಹಾಗೆ ರಾಷ್ಟ್ರಕ್ಕೂ ಕೂಡ ನಮ್ಮ ಕರ್ತವ್ಯ ಇದೆ. ಅದನ್ನು ನಾವು ಯಾವತ್ತೂ ಕೂಡ ಮರೆಯಬಾರದು. ಮತ್ತು ಕೆಲವೊಂದನ್ನು ಜೀವನದಲ್ಲಿ ನಾವು ಹೇಗೆ ಇಟ್ಕೊಳ್ಬೇಕು ಅಂತಂದರೆ, ಒಂದು ಸುಭಾಷಿತ ಬಹಳ ಚೆನ್ನಾಗಿ ಹೇಳುತ್ತೆ, ಕರ್ತವ್ಯಮೇವ ಕರ್ತವ್ಯಂ ಪ್ರಾಣೈ ಕಂಠಗತೈರಪಿ ಅಕರ್ತವ್ಯಂ ನ ಕರ್ತವ್ಯಂ ಪ್ರಾಣೈ ಕಂಠಗತೈರಪಿ. ಮಾಡಬೇಕಾದ ಕೆಲಸವನ್ನು ಎಷ್ಟೇ ಕಷ್ಟವಾದರೂ ಕೂಡ ಮಾಡಲೇಬೇಕು. ಎಲ್ಲಿಯವರೆಗೆ ಅಂದರೆ ಪ್ರಾಣೈ ಕಂಠಗತೈರಪಿ, ಪ್ರಾಣವೇ ಹೋದರೂ ಕೂಡ ಮಾಡಬೇಕಾದ ಕೆಲಸವನ್ನು ಮಾಡಲೇಬೇಕು. ಹಾಗಿದ್ದರೇ ಅದಕ್ಕೆ ಮನುಷ್ಯತ್ವ, ಪುರುಷತ್ವ ಅನ್ನುವಂಥದ್ದು. ಇಲ್ಲ ಅಂತಂದರೆ ಮಾಡಬೇಕಾದ ಕರ್ತವ್ಯಗಳಿಂದ ನಾವು ವಿಮುಖರಾಗಿ ಹೋದರೆ ನಮ್ಮನ್ನು ನಾವು ನಮ್ಮ ಜೀವನ ಹಾಗೇನು ಬದುಕಿದಂತೆ ಆಗುವುದಿಲ್ಲ. ಆಮೇಲೆ ಇನ್ನೊಂದು ಭಾಗವನ್ನು ಕೂಡ ಹೇಳುತ್ತೆ, ಅಕರ್ತವ್ಯಂ ನ ಕರ್ತವ್ಯಂ, ಮಾಡಬಾರದ ಕೆಲಸಗಳನ್ನು ನಾವು ಪ್ರಾಣ ಹೋದರೂ ಕೂಡ ಮಾಡಬಾರ್ದು. ಈ ಒಂದು ಸತ್ಯವನ್ನು, ಈ ಒಂದು ಸುಭಾಷಿತವನ್ನು ನಮ್ಮ ಮಕ್ಕಳಿಗೆ ನಾವು ಬೋಧಿಸಬೇಕು. ಯಾಕೆ ಅಂತಂದರೆ ಮಕ್ಕಳಾಗಿದ್ದಾಗ ಇದನ್ನು ಬೋಧಿಸಿದಾಗ ಮುಂದೆ ಅವರು ದೊಡ್ಡವರಾದ ಮೇಲೆ ಕೆಲವೊಂದು ಮಾಡಬಾರದ ಕೆಲಸಗಳನ್ನು ಮಾಡಬೇಕಾದಂಥ ಅನಿವಾರ್ಯತೆಗಳು ಬಂದಾಗ ಪ್ರಾಣ ಹೋದರೂ ಕೂಡ ಮಾಡಬಾರದು ಅಂತ ಒಂದು ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದನ್ನೆಲ್ಲ ನಾವು ದೊಡ್ಡ ದೊಡ್ಡ ಮಹಾತ್ಮರಂತ ಬೆಳಗಿದಂಥ ವ್ಯಕ್ತಿಗಳ ಜೀವನವನ್ನು ನೋಡಿದಾಗ ಇವೆರಡೂ ಮಾತು ಆ ಮಹಾತ್ಮರ ಜೀವನದಲ್ಲಿ ಹಾಸುಹೊಕ್ಕಾಗಿರೋದನ್ನು ನಾವು ಕಾಣ್ತೇವೆ. ಮಾಡಬಾರದನ್ನು ಅವರು ಎಂದೂ ಮಾಡಲಿಲ್ಲ, ಮಾಡಬೇಕಾದ್ದನ್ನು ಎಂದೂ ಬಿಡಲಿಲ್ಲ. ಇದನ್ನೇ ನಾವು ಕೂಡ ಅನುಸರಿಸೋಣ.